ಚನ್ನಗಿರಿಯಲ್ಲಿ ಶಾಮನೂರು ಶಿವಶಂಕರಪ್ಪ ಅವರಿಗೆ ಶ್ರದ್ಧಾಂಜಲಿ. ದಾವಣಗೆರೆ ಜಿಲ್ಲೆ ಚನ್ನಗಿರಿಯ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ತಾಲೂಕು ಘಟಕ ಚನ್ನಗಿರಿ ವತಿಯಿಂದ ಅಖಿಲ ಭಾರತ ವೀರಶೈವ ಮಹಾಸಭೆಯ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದ ಶಾಮನೂರು ಶಿವಶಂಕರಪ್ಪ ಅವರ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಹಾಸಭೆಯ ತಾಲೂಕು ಘಟಕದ ಅಧ್ಯಕ್ಷರಾದ ಅರೋಸಾಗರ ಪ್ರಕಾಶ್ ಹಾಗೂ ಜಿಲ್ಲಾ ಜನಜಾಗೃತಿ ವೇದಿಕೆಯ ನಿಕಟಪೂರ್ವ ಅಧ್ಯಕ್ಷ ಎಂಬಿ ನಾಗರಾಜ್ ಕಾಕನೂರು ಅವರು ಮಾತನಾಡಿ, ಶಾಮನೂರು ಶಿವಶಂಕರಪ್ಪ ಅವರು ವೀರಶೈವ ಲಿಂಗಾಯತ ಸಮಾಜದ ಏಕತೆಗೆ, ಸಂಘಟನೆಗೆ ಹಾಗೂ ಸಾಮಾಜಿಕ ನ್ಯಾಯಕ್ಕೆ ಸಲ್ಲಿಸಿದ ಕೊಡುಗೆಗಳನ್ನು ಸ್ಮರಿಸಿದ್ದಾರೆ. ಅವರು ಸಮಾಜದ ಅಭಿವೃದ್ಧಿಗೆ ತಮ್ಮ ಜೀವನವನ್ನೇ ಅರ್ಪಿಸಿದ್ದ ಮಹಾನ್ ನಾಯಕರು ಎಂದು ಶ್ಲಾಘಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷರಾದ ಬೆಳವನೂರು ರೇವಣಸಿದ್ದಪ್ಪ, ಕೋಶಾಧ್ಯಕ್ಷರಾದ ಹೊನ್ನೆಬಾಗಿ ಪ್ರಭಣ್ಣ, ಕಿರಣ್ ಸಂತೆಬೆನ್ನೂರು, ಜಗದೀಶ್ ಜವಳಿ, ಮಹೇಶ್, ಪುಷ್ಪ ವಾಮದೇವಪ್ಪ, ಶಶಿಕಲಾ ಕಿರಣ್, ಆರೋಸಾಗರ ಮಹಾದೇವಪ್ಪ, ದಿಬ್ಬದಹಳ್ಳಿ ದಿನೇಶ್ ಸೇರಿದಂತೆ ಮಹಾಸಭೆಯ ಪದಾಧಿಕಾರಿಗಳು ಹಾಗೂ ಸದಸ್ಯರು ಭಾಗವಹಿಸಿದರು. ಕೊನೆಯಲ್ಲಿ ಎಲ್ಲರೂ ಮೌನಾಚರಣೆ ಮಾಡುವ ಮೂಲಕ ಶಾಮನೂರು ಶಿವಶಂಕರಪ್ಪ ಅವರಿಗೆ ಶ್ರದ್ಧಾಂಜಲಿಯನ್ನ ಅರ್ಪಿಸಲಾಯಿತು. Bureau report Devaraj K Nellihanklu, NKS TV4, Davanagere.
ಮೂಡಿಸಿ ವಿಶೇಷವಾದಂತಹ ಕೊಡುಗೆಯನ್ನು ಕೊಟ್ಟು ದಾವಣಗೆರೆ ನಗರಕ್ಕೆ, ನಮ್ಮದೇ ಮ್ಯಾಂಚೆಸ್ಟರ್ ಅಂತ ನಗರಕ್ಕೆ ಇವತ್ತು ವಿದ್ಯಾಕಾಶಿಯನ್ನು ಮಾಡಿರ್ತಕ್ಕಂಥ ನಮ್ಮ ಶ್ರೇಷ್ಠ ಶಾಮನೂರು ಶಿವಶಂಕರಪ್ಪ ಅವರು ಇವತ್ತು ನಮ್ಮನ್ನು ಅಗಲಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಅತ್ಯಂತ ದುಃಖದ ಸಂಗತಿ. ಅವರು ಮತ್ತೊಮ್ಮೆ ಹುಟ್ಟಿ ಬಂದು ನಮ್ಮ ರಾಜ್ಯಕ್ಕೆ ಉತ್ತಮವಾದಂತಹ ಕೊಡುಗೆಯನ್ನು ಕೊಡೋದ್ರ ಮೂಲಕ ಅಪಾರವಾಗಿರ್ತಕ್ಕಂಥ, ಅವರು ಓದಿದ್ದು SLC ಆದ್ರೂ ಕೂಡ ಇವತ್ತು ಸಾವಿರಾರು ಜನ ವೈದ್ಯರುಗಳನ್ನ, ಇಂಜಿನಿಯರ್ಗಳನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಅದರ ಜೊತೆಗೆ ದಾವಣಗೆರೆ ನಗರದಲ್ಲಿ 15,000ರಿಂದ 20,000 ಜನಕ್ಕೆ ಉದ್ಯೋಗ ಕೊಟ್ಟಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಹೆಮ್ಮೆ ಪಡಬೇಕಾಗಿರ್ತಕ್ಕಂಥ ವಿಚಾರ. ಅದರ ಜೊತೆಯಲ್ಲಿ ಅವರು ವಿಜಯಪುರ ಜಿಲ್ಲೆಯಿಂದ ಬಂದು ಕೇವಲ ಅಕ್ಕಿ ವ್ಯಾಪಾರ ಮಾಡ್ತಕ್ಕಂಥ ವ್ಯಕ್ತಿ ಇವತ್ತು ನಾಡಿಗೆ ಹೆಸರಾದಂತ ಕೊಡಗೈ ದಾನಿಯಾಗಿರ್ತಕ್ಕಂಥದ್ದು, ಮತ್ಸದ್ದಿ ರಾಜಕಾರಣಿಯಾಗಿ ತಮ್ಮದೇ ಆದಂತಹ ಅಪಾರ ಕೊಡುಗೆಯನ್ನು ಕೊಟ್ಟು ಎಲ್ಲಾ ಪಕ್ಷದವರ ಜೊತೆಲೂ ಉತ್ತಮ ಬಾಂಧವ್ಯ ಹೊಂದಿರತಕ್ಕಂಥ ಪಕ್ಷಾತೀತವಾದಂತಹ ವ್ಯಕ್ತಿ. ಯಾರ ಬಳಿಯಲ್ಲೂ ಕೂಡ ಇವತ್ತಿನವರೆಗೆ ಒಂದಿಷ್ಟು ಕೂಡ ಅವರು ನಿಷ್ಠೂರವಾದಂತಹ ಮಾತುಗಳನ್ನಾಡದೆ ನಗು ನಗುತ್ತಾನೆ ಈ 95 ವರ್ಷದಲ್ಲೂ ಕೂಡ ಅತ್ಯಂತ ಹಸನ್ಮುಖಿಯಾಗಿ ತನ್ನ ಕೊಡುಗೆಯನ್ನು ಕೊಟ್ಟಂತವರು. ಅದರಲ್ಲೂ ಕೂಡ ವೀರಶೈವ ಸಮಾಜಕ್ಕೆ ಗಟ್ಟಿ ನಿಲುವಿನ ಧ್ವನಿಯ ಮೂಲಕ ಯಾರೂ ಕೂಡ ಎಲ್ಲೂ ಚಕಾರ ಎತ್ತದಂತೆ ಒಂದೇ ನಿಲುವಿನ ಮೂಲಕ, ಒಂದೇ ಮಾತಿನ ಮೂಲಕ ಇಡೀ ರಾಷ್ಟ್ರಕ್ಕೆ ಕೊಡುಗೆ ಕೊಟ್ಟಂತ ಮಹಾನ್ ಚೇತನ ಅಂದ್ರೆ ಶಾಮನೂರು ಶಿವಶಂಕರಪ್ಪನ ನಾವ್ ಯಾರು ಕೂಡ ಮರೆಯಬಾರದು. ಅಂತ ಸ್ಥಾನವನ್ನ ಮತ್ತೆ ತುಂಬುವಂತ ಶಕ್ತಿ ನಮ್ಮೆಲ್ಲರೂ ಕೂಡ ಬರಬೇಕು. ತಾಲೂಕು ಘಟಕದಿಂದ, ಜಿಲ್ಲಾ ಘಟಕದಿಂದ ಪ್ರತಿಯೊಬ್ಬರಿಗೂ ಕೂಡ ವಿಶೇಷವಾದಂತ ಶಕ್ತಿಯನ್ನ, ಸಾಮರ್ಥ್ಯವನ್ನ ಕೊಟ್ಟು ಅಖಿಲ ಭಾರತ ವೀರಶೈವ ಮಹಾಸಭಾದ ವತಿಯಿಂದ ನಮ್ಮೆಲ್ಲರಿಗೂ ಕೂಡ ವಿಶೇಷವಾಗಿರ್ತಕ್ಕಂಥ ಅಷ್ಟಾವರಣಗಳಿರ್ಬೋದು, ಪಂಚಾಚಾರಗಳು ಪ್ರತಿಯೊಂದನ್ನು ಕೂಡ ನಾವು ಹೇಗೆ ಅನುಸರಿಸಬೇಕು, ನಮ್ಮ ಧರ್ಮವನ್ನು ಹೇಗೆ ಉಳಿಸ್ಕೋಬೇಕು ಅಂತಕ್ಕಂಥ ವಿಚಾರದ ನಿಟ್ಟಿನಲ್ಲಿ ನಮ್ಮ ಮುಂದಿನ ಯುವ ಜನತೆಗೆ ಈ ಧರ್ಮದ ಹಾದಿಯಲ್ಲಿ ಸಾಗೋದಕ್ಕೆ ಏನು ಕೊಡುಗೆ ಕೊಡ್ಬೇಕಂತಕ್ಕಂಥ ವಿಚಾರಧಾರೆಗಳನ್ನ ಮತ್ತು ಹೆಜ್ಜೆ ಹೆಜ್ಜೆ ಕೂಡ ನಮಗೆ ರೂಢಿಸಿಕೊಟ್ಟಂತ ಮಹಾನ್ ಚೇತನ ಶಾಮನೂರು ಶಿವಶಂಕರಪ್ಪನವರು ಇವತ್ತು ಅವರು ನಮ್ಮನ್ನು ಅಗಲಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಚನ್ನಗಿರಿ ತಾಲೂಕು ಘಟಕದ ವೀರಶೈವ ಮಹಾಸಭಾ ಘಟಕದ ವತಿಯಿಂದ ನಮ್ಮ ಅಧ್ಯಕ್ಷ ಪ್ರಕಾಶ್ ಅವರು ಮತ್ತೆ ಕಿರಣ್ ಅವರು ಎಲ್ಲ ನಮ್ಮ ಪದಾಧಿಕಾರಿ ನೇತೃತ್ವದಲ್ಲಿ ಇವತ್ತು ಶ್ರದ್ಧಾಂಜಲಿ ಕಾರ್ಯಕ್ರಮ ಮಾಡ್ತಾ ಇದೀವಿ ಅಂದ್ರೆ ಅದು ನಮ್ಗೆ ಅತ್ಯಂತ ದುಃಖ ಸಂಗತಿ. ಅವರು ಹಾಕಿಕೊಟ್ಟಂತ ಮಾರ್ಗದಲ್ಲಿ ಅವರ ಕೊಟ್ಟಿರ್ತಕ್ಕಂಥ ವಿಶೇಷ ಸೂಕ್ತಿಗಳ ಮೂಲಕ ಅವರ ಕೊಡುಗೆಗಳನ್ನ ನಾವು ನೆನೆಯುತ್ತಾ ಏನಿವತ್ತು ಅವ್ರು ನಮ್ಮನ್ನು ಅಗಲಿರ್ಬೋದು, ಅವರು ಮಾಡಿರ್ತಕ್ಕಂಥ ಕಾರ್ಯಗಳೆಲ್ಲವೂ ಕೂಡ ಆಕಾಶದಲ್ಲಿ ಶೋಭಿಸ್ತಕ್ಕಂಥ ಚಂದ್ರಪ್ರಭುವಿನಂತೆ ನಮ್ಮೆಲ್ಲರ ಬದುಕಿಗೆ ಆಸು ಒತ್ತಾಗಲಿ ಅಂತಕ್ಕಂಥ ಅಂಶವನ್ನ ಈ ಸಂದರ್ಭದಲ್ಲಿ ವಿಶೇಷವಾಗಿ ಅವರ ಬಗ್ಗೆ ನನಗೆ ಎಷ್ಟು ಮಾತಾಡಿದ್ರು ಕೂಡ ತೀರದೇ ಇತ್ತು. ಆ ನಿಟ್ಟಿನಲ್ಲಿ ಇವತ್ತು ಶಾಮನೂರು ಶಿವಶಂಕರಪ್ಪನವನ್ನ ಅಗಲಿದ್ರು ಕೂಡ ಅವರ ವಿಚಾರಧಾರೆಗಳು ನಮ್ಮ ಮನದಲ್ಲಿ ಶಾಶ್ವತವಾಗಿ ಉಳಿಲಿ ಅಂತಕ್ಕಂಥ ಶುಭ ಹಾರೈಕೆಗಳ ಜೊತೆಗೆ ಅವರ ಆತ್ಮಕ್ಕೆ ಚಿರಶಾಂತಿಯನ್ನ ಬಸವಾದಿ ಶಿವಶರಣರು ಕೊಡ್ಲಿ ಅಂತಕ್ಕಂಥ ಪ್ರಾರ್ಥನೆಯನ್ನ ಸರ್ವರ ಪರವಾಗಿ ನಾವು ಈ ದಿನ ಮಾಡಿಕೊಂಡಿದ್ದೀವಿ.
ವೈದ್ಯಕೀಯ ದಾಸೋಹಿ, ಅನ್ನ ದಾಸೋಹಿ, ಶ್ರೇಷ್ಠ ಮನುಷ್ಯ ಅಂದರೆ ನಮ್ಮ ಶಾಮನೂರು ಶಿವಶಂಕರಪ್ಪಾಜಿ. ಇಂಥ ಇಳಿ ವಯಸ್ಸಿನಲ್ಲೂ ಬಡ ಜನಗಳು ಮನೆ ಹತ್ತಿರ ಹೋದರೆ ಏನೂ ಹಿಂದೆ ಮುಂದೆ ನೋಡದಲೆ ಎಷ್ಟು ಕಷ್ಟ ಅಂತ.